ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಮೂರು ಮೂವತ್ತೈದು. ಒಳ್ಳೆ ರೀತಿಯಲ್ಲಿ ಊಟ ಎಲ್ಲ ಮಾಡಿ ಬಂದದ್ದು. ಒಳ್ಳೆ ರೀತಿಯಲ್ಲಿ ಬಿಸಿಲು ಮತ್ತು ಒಳ್ಳೆ ರೀತಿಯಲ್ಲಿ ಗಾಳಿ ಸಹ ಬರ್ತುಂಟು. ಅದೇ ರೀತಿ ನನ್ನ ತಮ್ಮ ಸಹ ಇದ್ದಾನೆ. ಆಗ ನನಗೆ ನೆನಪಾಯಿತು, ಎಲ್ಲರ ಮನೆಯಲ್ಲಿ ಯೂಸ್ ಮಾಡುದು ಬಟ್ಟೆ ತೊಳಿಲಿಕ್ಕೆ ಸೋಪು, ಸರ್ಫ್. ಅದೇ ರೀತಿ ನಾವು ಐದು ಬ್ರ್ಯಾಂಡ್ ಸರ್ಫ್ ತಂದಿದ್ದೇನೆ. ಹತ್ತು ರೂಪಾಯಿ ಕೊಟ್ಟು ಐದು ಬ್ರ್ಯಾಂಡಿಗೆ ಐವತ್ತು ರೂಪಾಯಿ ಆಯಿತು. ಅದರಲ್ಲಿ ಯಾವುದರಲ್ಲಿ ಒಳ್ಳೆ ರೀತಿಯಲ್ಲಿ ಕ್ಲೀನ್ ಆಗ್ತದೆ ಅಂತ ನೋಡೋ ಒಂದು ಎಕ್ಸ್ಪೆರಿಮೆಂಟ್. ಯಾವ ಬ್ರ್ಯಾಂಡ್ ಅನ್ನು ಉದ್ದೇಶ ಇಟ್ಟುಕೊಂಡು ಮಾಡಿದಲ್ಲ, ಎಲ್ಲ ಬ್ರ್ಯಾಂಡ್ ಒಳ್ಳೇದು. ಅದೇ ರೀತಿ ನಾವು ಒಂದು ಎಕ್ಸ್ಪೆರಿಮೆಂಟ್ ಮಾತ್ರ ಮಾಡುದು. ಬನ್ನಿ ಫ್ರೆಂಡ್ಸ್, ಐದು ಬ್ರ್ಯಾಂಡ್ ಸರ್ಫ್ ಉಂಟು. ಆ ಸರ್ಫ್ ನಲ್ಲಿ ಯಾವುದರಲ್ಲಿ ಒಳ್ಳೆ ರೀತಿಯಲ್ಲಿ ಕ್ಲೀನ್ ಆಗ್ತದೆ ಚೆಕ್ ಮಾಡುವಂತ ಒಂದು ಕುತೂಹಲ, ಅದಕ್ಕೆ ಮಾಡುವಂತ ಬಂದದ್ದು. ನನ್ನೊಟ್ಟಿಗೆ ತಮ್ಮ ಸಹ ಇದ್ದಾನೆ. ಈಗ ನೋಡಿ, ಒಳ್ಳೆ ರೀತಿಯಲ್ಲಿ ಇವತ್ತು ಬಿಸಿಲುಂಟು, ಒಂದು ಮಳೆ ಬಂದ್ರೆ ಒಳ್ಳೇದಿತ್ತು. ಐದು ಬ್ರ್ಯಾಂಡ್ ಅಲ್ಲಿ ಯಾವುದರಲ್ಲಿ ಒಳ್ಳೆ ರೀತಿಯಲ್ಲಿ ಕ್ಲೀನ್ ಆಗ್ತದೆ ನೋಡುವ. ಅದೇ ರೀತಿ ಇದು ಯಾವ ಬ್ರ್ಯಾಂಡ್ ಅನ್ನು ಉದ್ದೇಶ ಇಟ್ಟುಕೊಂಡು ಮಾಡುದಲ್ಲ, ಜಸ್ಟ್ ಎಕ್ಸ್ಪೆರಿಮೆಂಟ್ ಮಾತ್ರ, video ಮಾತ್ರ ನೋಡಿ. ಅದೇ ರೀತಿ ನಾನು ಫಸ್ಟ್ ಬ್ರ್ಯಾಂಡ್ ಯಾವುದು, ಸರ್ಫ್ ಎಕ್ಸೆಲ್ ಅಂತ ಎಲ್ಲರಿಗೂ ಗೊತ್ತಿರ್ಬೋದು. ಎಲ್ಲರ ಮನೆಯಲ್ಲಿ ಯೂಸ್ ಮಾಡೋ ಒಂದು ಸರ್ಫ್ ಆಗಿದೆ. ಇದರಲ್ಲಿ ಯಾವ ರೀತಿಯಲ್ಲಿ ಕ್ಲೀನ್ ಆಗ್ತದೆ ನೋಡುವ. ಒಂದು ಸರ್ಫ್ ಎಕ್ಸೆಲ್ ಉಂಟು ಈ ಒಂದು ಬ್ರ್ಯಾಂಡ್. ಅದಕ್ಕೆ ಒಂದು ಬಟ್ಟೆ ತೆಗೆದಿದ್ದೇನೆ, ಒಂದು ವೇಸ್ಟ್ ತೆಗೊಳ್ತೇನೆ. ಇದರಲ್ಲಿ ಮಣ್ಣು ಮಾಡಿ ಇದರಲ್ಲಿ ಯಾವ ರೀತಿಯಲ್ಲಿ ಕ್ಲೀನ್ ಆಗ್ತದೆ ಒಮ್ಮೆ ಚೆಕ್ ಮಾಡಿ ನೋಡುವ. ಮೊದಲು ನಾವು ಸರ್ಫ್ ಎಕ್ಸೆಲ್ ನಿಂದ ಶುರು ಮಾಡುವ. ಇದರಲ್ಲಿ ಯಾವ ರೀತಿಯಲ್ಲಿ ಕ್ಲೀನ್ ಆಗ್ತದೆ ನೋಡುವ ಫ್ರೆಂಡ್ಸ್. ಬನ್ನಿ, ಮೊದಲು ಇದನ್ನು ಕಟ್ ಮಾಡುವ. ಸ್ವಲ್ಪ ಹಾಕುವ. ನಾವು ಒಂದೇ ಬಟ್ಟೆ ಇರುವುದು, ಮಣ್ಣು ಇರುವ ಬಟ್ಟೆ. ಅದನ್ನು ಮಣ್ಣು ಹಿಡಿದು ನಾನು ಮೊದಲೇ ಹೇಳ್ತೇನೆ, ನನಗೆ ಅಷ್ಟು ಕ್ಲಿಯರ್ ಆಗಿ ಬಟ್ಟೆ ತೊಳಿಲಿಕ್ಕೆ ಗೊತ್ತಿಲ್ಲ. ಆದ್ರೂ ಸಹ ನಾವು ಒಂದು ಟ್ರೈ ಮಾಡುದು, ಎಕ್ಸ್ಪೆರಿಮೆಂಟ್ ಮಾಡುದು. ಮೊದಲು ನಾವು ಸರ್ಫ್ ಎಕ್ಸ್ ಅನ್ನು ಯೂಸ್ ಮಾಡುವ ಫ್ರೆಂಡ್ಸ್. ನಮಗೆ ಒಂದು ಲುಂಗಿಯ ತುಂಡು ಸಿಕ್ಕಿದೆ. ಇದರಲ್ಲಿ ಒಳ್ಳೆ ರೀತಿಯಲ್ಲಿ ಮಣ್ಣುಂಟು. ಮಣ್ಣು ನಾನು ಮಾಡಿದ್ದು. ಅದೇ ರೀತಿ ಇದರಲ್ಲಿ ಕ್ಲೀನ್ ಮಾಡುವ. ಮೊದಲು ನಾವು ಸರ್ಫ್ ಎಕ್ಸೆಲ್ ಎಂಬ ಒಂದು ಸರ್ಫ್ ಉಂಟಲ್ಲ, ಅದರಲ್ಲಿ ಕ್ಲೀನ್ ಮಾಡುದು. ಬನ್ನಿ ಫ್ರೆಂಡ್ಸ್, ನೋಡುವ. ನಾವು ಸರ್ಫ್ ಎಕ್ಸೆಲ್ ಎಂಬ ಒಂದು ಸರ್ಫ್ ಉಂಟು, ಒಂದು ಡಿಟರ್ಜೆಂಟ್ ಉಂಟು, ಅದರಲ್ಲಿ ಯೂಸ್ ಮಾಡಿದ್ದು. ಯಾವ ರೀತಿಯಲ್ಲಿ ಕ್ಲೀನ್ ಆಗಿದೆ ನೀವೇ ನೋಡಿ. ನೋಡಿ, ಸಾಧಾರಣ ಒಳ್ಳೆ ರೀತಿಯಲ್ಲಿ ಕ್ಲೀನ್ ಆಗಿದೆ ನೋಡಿ. ಸ್ವಲ್ಪ ಸ್ವಲ್ಪ ಕಲೆ ಉಂಟು, ಎಲ್ಲ ಕ್ಲೀನ್ ಆಗಿದೆ ನೋಡಿ. ಇದು ಈ ರಿಸಲ್ಟ್ ಒಳ್ಳೆ ರಿಸಲ್ಟ್, ಈ ಸರ್ಫ್ ಎಕ್ಸೆಲ್ ಒಳ್ಳೆ ರಿಸಲ್ಟ್ ಬಂದಿದೆ. ಎರಡನೇ ಬ್ರ್ಯಾಂಡ್ ಯಾವುದು? ಉಜಾಲ. ಎಲ್ಲರಿಗೂ ಗೊತ್ತಿರ್ಬೋದು, ಉಜಾಲ ಎಂಬುದು ಎಲ್ಲರಿಗೂ ಗೊತ್ತಿರ್ಬೋದು. ಇದು ಅಡ್ವರ್ಟೈಸ್ಮೆಂಟ್ ನೀವು ಹೆಚ್ಚು ನೋಡಿರ್ಬೋದು. ಅದೇ ರೀತಿ ಉಜಾಲ ಎರಡನೇ ಬ್ರ್ಯಾಂಡ್ ಉಜಾಲ. ಉಜಾಲ ಎಂಬ ಬ್ರ್ಯಾಂಡಿನ ಸರ್ಫ್ ನೋಡುವ, ಡಿಟರ್ಜೆಂಟ್ ನೋಡುವ. ಇದರಲ್ಲಿ ಯಾವ ರೀತಿಯಲ್ಲಿ ಕ್ಲೀನ್ ಆಗ್ತದೆ ನೋಡುವ. ಬನ್ನಿ ಫ್ರೆಂಡ್ಸ್, ಅದಕ್ಕೆ ಇದನ್ನು ಕಟ್ ಮಾಡುವ. ಕಟ್ ಮಾಡಿ ಸ್ವಲ್ಪ ಹಾಕುವ ನೋಡಿ. ಇದೆಲ್ಲ ಪರಿಮಳ ಉಂಟು ಮಾರ್ರೆ. ಒಂದು ಬಟ್ಟೆ ಉಂಟು, ಅದರಲ್ಲಿ ಫುಲ್ ಮಣ್ಣುಂಟು. ನಾನೇ ಮಣ್ಣು ಮಾಡಿದ್ದು. ನೋಡುವ ಇದರಲ್ಲಿ ಯಾವ ರೀತಿಯಲ್ಲಿ ಕ್ಲೀನ್ ಆಗ್ತದೆ ನೋಡುವ. ಉಜಾಲ ಎಂಬ ಡಿಟರ್ಜೆಂಟ್ ಇಲ್ಲದ್ರೆ ಸರ್ಫ್ ಅಂತಾರೆ, ಅದರಲ್ಲಿ ಎಷ್ಟು ಕ್ಲೀನ್ ಆಗ್ತದೆ ನೋಡುವ.
ಒಳ್ಳೆ ರೀತಿಯಲ್ಲಿ ಕ್ಲೀನ್ ಆಗ್ತದ. ನಾನು ಮಾಡುವ ಈ ಎಕ್ಸ್ಪೆರಿಮೆಂಟ್ ಅಲ್ಲಿ ಪರ್ಫೆಕ್ಟ್ ಆಗಿ ರಿಸಲ್ಟ್ ಇರ್ಲಿಕ್ಕಿಲ್ಲ. ಅದೇ ರೀತಿ ಉಜಲ ಎಂಬ ಸರ್ಫ್ ಉಂಟಲ್ಲ ಡಿಟರ್ಜೆಂಟ್ ಅಲ್ಲಿ, ಅದರಲ್ಲಿ ಬಂದ ರಿಸಲ್ಟ್ ನೀವೇ ನೋಡಿ ಯಾವ ರೀತಿಲಿ ಉಂಟು ನೀವೇ ನೋಡಿ. ಸಾಧಾರಣ ಸ್ವಲ್ಪ ಸ್ವಲ್ಪ ಕಲೆ ಉಂಟು, ಎರಡು ಸತಿ ತೊಳೆದ್ರು ಒಳ್ಳೆ ರೀತಿಯಲ್ಲಿ ಇದು ಬರ್ಬೋದು, ರಿಸಲ್ಟ್ ಬರ್ಬೋದು. ನೀವೇ ನೋಡಿ, ಇದರಲ್ಲಿ ಭಯಂಕರ ಬಬಲ್ಸ್ ಬರ್ತದೆ ನೋಡಿ. ಈ ಉಜಲ ಎಂಬ ಇದರಲ್ಲಿ ಭಯಂಕರ ಬಬಲ್ಸ್ ಉಂಟು. ಒಳ್ಳೆ ರೀತಿಯಲ್ಲಿ ಕ್ಲೀನ್ ಆಯ್ತು, ಸಾಧಾರಣ ಒಳ್ಳೆ ರೀತಿಯಲ್ಲಿ ಕ್ಲೀನ್ ಆಯ್ತು ನೋಡಿ ನೋಡಿ. ಮೂರನೇ ಬ್ರ್ಯಾಂಡ್ ಯಾವುದು? ಟೈಡ್ ಅಂತ. ಇದಕ್ಕೆ ಸಹ ಹತ್ತು ರೂಪಾಯಿ. ಇದರಲ್ಲಿ ಯಾವ ರೀತಿಯಲ್ಲಿ ಕ್ಲೀನ್ ಆಗ್ತದೆ ನೋಡುವ. ಟೈಡ್ ಎಂಬ ಬ್ರ್ಯಾಂಡ್, ಇದರಲ್ಲಿ ಯಾವ ರೀತಿಯಲ್ಲಿ ರಿಸಲ್ಟ್ ಬರ್ತದೆ ನೋಡುವ. ಎರಡು ಬ್ರ್ಯಾಂಡ್ ಯೂಸ್ ಮಾಡಿ ಆಯ್ತು, ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಬಂತು ನೋಡುವ. ನಾನು ಸಾಧಾರಣ ಪರ್ಫೆಕ್ಟ್ ಇರ್ಲಿಕ್ಕಿಲ್ಲ ರಿಸಲ್ಟ್, ನೋಡುವ ಇದರಲ್ಲಿ ಯಾವ ರೀತಿಯಲ್ಲಿ. ಇದು ಸಣ್ಣ ಪ್ಯಾಕ್, ಮೂವತ್ತೈದು ಗ್ರಾಮಿನ ಪ್ಯಾಕ್. ಒಳ್ಳೆ ರೀತಿಯಲ್ಲಿ ಒಂದು ಬಟ್ಟೆ ತಂದಿದ್ದೇನೆ. ಇದರಲ್ಲಿ ಒಳ್ಳೆ ರೀತಿಯಲ್ಲಿ ಹಳದಿ ಕಲರ್ ಆಗಿದೆ. ಇದು ಯಾವ ರೀತಿಯಲ್ಲಿ ಇದರಲ್ಲಿ ಹೋಗ್ತದೆ ನೋಡುವ. ಇದು ಯಾವ ಬ್ರ್ಯಾಂಡ್? ಟೈಡ್ ಎಂಬ ಸರ್ಫ್ ಡಿಟರ್ಜೆಂಟ್. ಇದರಲ್ಲಿ ಯಾವ ರೀತಿಯಲ್ಲಿ ಕ್ಲೀನ್ ಆಗ್ತದೆ ನೋಡುವ. ಇಷ್ಟವರೆಗೆ ಮಣ್ಣಲ್ಲಿ ಮಾಡಿದ್ದು, ಆದ್ರೆ ಮಣ್ಣು ಕ್ಲೀನ್ ಆಗ್ತದೆ, ಸಾಧಾರಣ ಕ್ಲೀನ್ ಆಗಿದೆ. ಇದು ಯಾವ ರೀತಿಯಲ್ಲಿ ಹೋಗ್ತದೆ ನೋಡುವ ಫ್ರೆಂಡ್ಸ್. ಇದು ನನ್ನ ಅಂದಾಜು ಹೋಗ್ಲಿಕ್ಕಿಲ್ಲ, ಹಳದಿ ಕಲರ್ ಅಲ್ಲ. ಬಟ್ಟೆಗಳಿಗೆ ಮಣ್ಣೆಲ್ಲ ಹಿಡಿದ್ರೆ ಒಳ್ಳೆ ರೀತಿಯಲ್ಲಿ ಕ್ಲೀನ್ ಆಗ್ತದೆ ಯಾವ ಬ್ರ್ಯಾಂಡ್ ಆದ್ರೂ ಸಹ. ಆದ್ರೆ ಕಲರ್ ಎಲ್ಲ ಹಿಡಿದ್ರೆ ಅಷ್ಟು ಕ್ಲೀನ್ ಆಗಿಲ್ಲ ನೋಡಿ. ನೀವೇ ನೋಡಿ, ಅದರ ಕಲೆ ಹಾಗೇ ಇರ್ತದೆ. ನೀವೇ ನೋಡಿ, ನಾನು ಹಳದಿ ಬಣ್ಣ ಹಚ್ಚಿದ್ದು ಈ ಟೈಡ್ ಎಂಬ ನೋಡಿ, ಸಾಧಾರಣ ಒಳ್ಳೆ ರೀತಿಯಲ್ಲಿ ಕ್ಲೀನ್ ಆಯ್ತು. ನೀವೇ ನೋಡಿ. ನಾಲ್ಕನೇ ಬ್ರ್ಯಾಂಡ್ ಯಾವ್ದಂತ ನೀವೇ ನೋಡಿ, ಎನ್ಕೋ ಬ್ರ್ಯಾಂಡ್ ಸರ್ಫ್. ಇದು ನಾನು ಕೇಳಿಲ್ಲ ಇಷ್ಟವರೆಗೆ, ಅಂಗಡಿಯಲ್ಲಿ ಇತ್ತು, ಅದಕ್ಕೆ ತೆಗೆದುಕೊಂಡು ಬಂದದ್ದು. ಅರಣೆ ಅರಣೆ ದೊಡ್ಡ ಅರಣೆ, ಒಂದು ಭೂತ ಈ ತರ ಉಂಟು ಅಲ್ಲ. ಕೇಳದೊಂದು ಬ್ರ್ಯಾಂಡ್ ಎನ್ಕೋ ಎಂಬ ಬ್ರ್ಯಾಂಡ್. ಇವರೊಟ್ಟಿಗೆ ಚಾಕ್ಲೇಟ್ ಎಲ್ಲ ಮಾಡ್ತಾರಂತೆ ಈ ಬ್ರ್ಯಾಂಡಿನೊಟ್ಟಿಗೆ, ಕರೆಕ್ಟ್ ಗೊತ್ತಿಲ್ಲ. ಅದೇ ರೀತಿ ಇದರಲ್ಲಿ ಬರ್ದುಂಟು ಒಳಗೆ tea, coffee, chocolate, ink, veg curry ಸುಮಾರು ಬರ್ದುಂಟು ಇದರಲ್ಲಿ. ಆ ನೋಡಿ, ಎನ್ಕೋ ಎಂಬ ಬ್ರ್ಯಾಂಡ್ ನಾನು ಇಷ್ಟವರೆಗೆ ಕೇಳಿಲ್ಲ. ಇದರಲ್ಲಿ ಯಾವ ರೀತಿಯಲ್ಲಿ ರಿಸಲ್ಟ್ ಬರ್ತದೆ ನೋಡುವ. ಎಲ್ಲ ಬ್ರ್ಯಾಂಡ್ ಒಳ್ಳೆ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ತಂದಿದೆ. ಓ ಇದ್ರಲ್ಲಿ ಒಳ್ಳೆ ರೀತಿಯಲ್ಲಿ ಬಬ್ಲ್ಸ್ ಬರ್ತದೆ ನೋಡಿ, ಒಳ್ಳೆ ರೀತಿಯಲ್ಲಿ. ಬಟ್ಟೆಯಲ್ಲಿ ಒಳ್ಳೆ ರೀತಿಯಲ್ಲಿ ಮಣ್ಣಾಗಿದೆ ನೋಡಿ, ನಾನೇ ಮಣ್ಣು ಮಾಡಿದ್ದು. ಇದರಲ್ಲಿ ಯಾವ ರೀತಿಯಲ್ಲಿ ಕ್ಲೀನ್ ಆಗ್ತದೆ ನೋಡುವ. ಕಲರ್ ಎಲ್ಲ ಸ್ವಲ್ಪ ಕಷ್ಟ ಆಗ್ತದೆ ಹೋಗ್ಲಿಕ್ಕೆ ಕೆಲವು ಕಲರ್, ಮತ್ತೆ ಎಲ್ಲ ರಿಸಲ್ಟ್ ಒಳ್ಳೆ ರಿಸಲ್ಟ್ ನೋಡಿ. ಇದರಲ್ಲಿ ಯಾವ ರೀತಿಯಲ್ಲಿ ಹೋಗ್ತದೆ ನೋಡುವ. ರಿಸಲ್ಟ್ ಒಂದೇ ಇರ್ಬೋದು ಎಲ್ಲದು ನೋಡಿ, ಆದ್ರೂ ಸಹ ನೋಡುವ, ನಾವು ತಂದಿದ್ದೀವಲ್ಲ.
ಒಳ್ಳೆ ರೀತಿಯಲ್ಲಿ ಬಬ್ಲ್ಸ್ ಉಂಟು ನೋಡಿ ಇದರಲ್ಲಿ. ಎಂತ ಎನ್ಕೋ ಅಂತ ಹೆಸರು. ಒಳ್ಳೆ ರೀತಿಯಲ್ಲಿ ಕ್ಲೀನ್ ಆಗಿದೆ. ನೀವೇ ನೋಡಿ, ಎನ್ಕೋ ಎಂಬ ಬ್ರ್ಯಾಂಡ್ ಅಲ್ಲಿ ಕ್ಲೀನ್ ಮಾಡಿದ್ದು ಒಳ್ಳೆ ರೀತಿಯಲ್ಲಿ ಮಣ್ಣೆಲ್ಲ ಹೋಗಿದೆ. ಸಾಧಾರಣ ಸ್ವಲ್ಪ ಸ್ವಲ್ಪ ಕಲ್ಲ ಉಂಟು, ಒಳ್ಳೆ ರೀತಿಯಲ್ಲಿ ಕ್ಲೀನ್ ಆಗಿದೆ. ಲಾಸ್ಟ್ ಬ್ರ್ಯಾಂಡ್, ಐದನೇ ಬ್ರ್ಯಾಂಡ್ ಸರ್ಫ್ ಡಿಟರ್ಜೆಂಟ್ ಯಾವ್ದಂತ ಹೇಳ್ತೇನೆ, ಸನ್ ಪ್ಲಸ್ ಅಂತ. ನಿಮ್ಮ ಮನೆಯಲ್ಲಿ ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ ಹೆಚ್ಚಿನ ಮನೆಯಲ್ಲಿ, ನಾನು ನೋಡಿದ್ದೇನೆ, ಅದಕ್ಕೆ ಹೇಳುದು. ಇದರಲ್ಲಿ ಯಾವ ರೀತಿಯಲ್ಲಿ ಕ್ಲೀನ್ ಆಗ್ತದೆ ನೋಡು ಫ್ರೆಂಡ್ಸ್. ನೆಕ್ಸ್ಟ್ ಬ್ರ್ಯಾಂಡ್ ಯಾವುದು? ಸನ್ ಪ್ಲಸ್. ಈ ಸೂರ್ಯನ ಬೆಳಕಿಗೆ ಸನ್ ಪ್ಲಸ್ ಅನ್ನು ಯೂಸ್ ಮಾಡುವ. ಯಾವ ರೀತಿಯಲ್ಲಿ ಇದರಲ್ಲಿ ಕ್ಲೀನ್ ಆಗ್ತದೆ ನೋಡುವ. ಮೊದಲು ಇದನ್ನು ಕಟ್ಟು ಮಾಡುವ. ಕಟ್ಟು ಮಾಡಿ ಸ್ವಲ್ಪ ಹಾಕುವ ಗೈಸ್. ಸಕ್ಕರೆ ತರ ಉಂಟು. ಮಿಕ್ಸ್ ಮಾಡುವ. ಓ, ಇದು ಗ್ರೀನ್ ಕಲರ್ ಮಾಡಿದೆ, ನೀವೇ ನೋಡಿ. ಈಗ ನಾವು ಸನ್ ಪ್ಲಸ್ನಲ್ಲಿ ಯಾವ ರೀತಿಯಲ್ಲಿ ರಿಸಲ್ಟ್ ಬರ್ತದೆ ನೋಡುವ. ನೀವು ನೋಡಿ ಇದರ ರಿಸಲ್ಟ್ ನೋಡಿ, ಸನ್ ಪ್ಲಸ್ ನ ರಿಸಲ್ಟ್ ಕ್ಲಿಯರ್ ಆಗಿ ನೋಡಿ. ಒಳ್ಳೆ ರೀತಿಯಲ್ಲಿ ಆ ಗ್ರೀನ್ ಕಲರ್ ಎಲ್ಲ ಹೋಗಿದೆ. ಎಲ್ಲ ರಿಸಲ್ಟ್ ಒಂದೇ ರೀತಿ ಬರ್ತದೆ, ಒಳ್ಳೆ ರೀತಿಯಲ್ಲಿ ಕ್ಲೀನ್ ಉಂಟು. ಆಯ್ಸ್, ಇದೊಂದು ಎಕ್ಸ್ಪೆರಿಮೆಂಟ್ ಮಾತ್ರ. ನೀವು ಯಾವ್ದು ಬ್ರ್ಯಾಂಡ್ ಬೇಕು ತೆಗೆದುಕೊಳ್ಳಿ. ಕೆಲವು ಬ್ರ್ಯಾಂಡ್ಗೆ ಪರಿಮಳ ಇರಲ್ಲ, ಕೆಲವು ಬ್ರ್ಯಾಂಡ್ಗೆ ಪರಿಮಳ ಇರ್ತದೆ. ನನಗೆ ಸನ್ ಪ್ಲಸ್ ಒಳ್ಳೆ ಇಷ್ಟ ಆಯ್ತು, ಒಳ್ಳೆ ಪರಿಮಳ. ಮತ್ತೆ ಉಜಾಲ ಭಯಂಕರವಾಗಿ ಬಬ್ಲ್ಸ್ ಬರ್ತದೆ, ಎನ್ಕೋ ಸಹ ಒಳ್ಳೆ ರೀತಿಯಲ್ಲಿ ಬಬ್ಲ್ಸ್ ಬರ್ತದೆ. ಮತ್ತೆ ಕೆಲವು ಬ್ರ್ಯಾಂಡ್ ಒಳ್ಳೆ ರೀತಿಯಲ್ಲಿ ಎಕ್ಸ್ಪೆರಿಮೆಂಟ್ ಆಯ್ತು ನಿಮಗೆ. Bye bye.